ಬೇ ಯವ್ವ, ಇಲ್ಲೇ ಮನೆ ಕಡೆ ನೋಡ್ಕೊಂತ ಕುಂತ್ಗ, ನಾವ್ ಒಂದ್ ಸ್ವಲ್ಪ ಹೊಲ್ದಾಗ ಹೋಗಿ ಬರ್ತೀವಿ.
ವಾವ್. ಹಾ, ಹೋಗಿ ಬಾರಪ್ಪ. ಹುಡುಗಿ ಕೊಡ ಜಗಳ ಪಗಳ ಮಾಡಬೇಡ, ಹೋಗಿ ಬರ್ರಿ.
ಇಲ್ಲ ಇಲ್ಲ, ಏ ಬಾ, ಜಲ್ ಜಲ್ದಿ ಬಾರ. ನಿನ್ನ ಎಣ ಎತ್ಲೆ ಕಾಲಾಗ ಏನನ್ ಸಿಕ್ಕಂಬಿದ್ದಾವ ಏನ? ಹೆಂಗ್ ಬರ್ತಾವ ನೋಡ ಹತ್ಕಂತ ನಾನು. ಬಾ ಜಲ್ ಜಲ್ದಿ.
ಹೊಂಟಿನಲ್ಲ ಸಪಟ್ ಸಪಟ್ ಇನ್ನೆರಡು ಸಪಟ್ ಬರ್ಬೇಕು. ಕೆಲ್ಸಕ್ಕೆ ತಂದಂಗೆ ತಂದಿಟ್ಟಂಗೆ ಆಗ್ಬಿಟ್ಟದ.
ಆ ಇಲ್ಲ, ನಿನ್ ಕುಂದ್ರಿಸ್ಕೆ ತಂದ ಹಾಕ್ತಿದ್ವಲ್ಲ.
ಕುಂದ್ರಿಸಿ ಕುಂದ್ರಿಸಿ ತಂದ್ ಹಾಕ್ಲಿಕತ್ತಿ. ನಾ ಭಾಳ ಇತ್ತು ತಗೋ ನಿಂದು. ಅಂತಂತ ಚಲೋ ಹೊರಗಳು ಬಂದಿವು ಅಂತ ಕೊಟ್ಟಿ ನಮ್ಮಪ್ಪ. ನಿನ್ನಂತ ನಾಯಿ ತಂದು ಕೊಟ್ಟಾರ ನಮ್ಮಪ್ಪ.
ಅಬ್ಬಾ ಅಬ್ಬಾ, ಏನ್ ದೊಡ್ಡ ಸೌಂದರ್ಯ ಈಕಿ. ಈಕಿನ್ ನೋಡಕ್ ಹುಡ್ರ ಕ್ಯೂ ಹಚ್ಚಿದ್ವಂತ. ಮುಖ ನೋಡ್, ಮುಖ ಕೊಳತ್ ಉಳ್ಳಾಗಡ್ಡಿ ಆಗೈತಿ. ಇಂಥ ಮುಖಕ್ಕೆ ಹುಡ್ರ ಕ್ಯೂ ಹಚ್ತಾವ? ನೀನು ದರಿದ್ರ ಮುಖದವಳೆ, ನಿನ್ ಮುಖಕ್ ನಾನ್ ಸಿಕ್ಕಿದ್ದ ದೊಡ್ಡದು, ಮತ್ತೆ ಹುಡ್ರ ಕ್ಯೂ ಹಚ್ಚಿದ್ವಂತ.
ನೀನೇ ಊರ್ ಗಲಿಂದ್ರ ಮೋತಿ ಇದ್ದಿದ್ದೆ, ನನಗೆ ಅತ್ತಿ ನೋಡ್. ನಿನ್ನ ಮುಖ ನೋಡ್, ಕರಿ ಹೆಗ್ಗಣಾಗ್ಯದ. ಬಂದ್ ನನಗಲ್ಲಕ್ ಹೊಂಟೀನಿ. ಮೊದಲ ನಿನ್ನ ಮುಖ ನೋಡ್ಕೊ, ಆಮೇಲೆ ನನಗೆ ಹೇಳು.
ಏನ್ ನೋನ ನನ್ಗೆ ಕರಿ ಮುಖ ಅಂತೆ? ನಡಿ ಹೋಗೋಣ, ಸಾಕ್ ದೊಡ್ಡಕೈತಿ.
ಜೀತ ತಂದ್ ಇಟ್ಕೊಂಡಂಗ ಆಗ್ಬಿಟ್ಟದ ನೀ ನನಗೆ ಕೆಲ್ಸಕ್ಕ.
ಇಲ್ಲ, ನಿನ್ ಕಟ್ಕೊಂಡ್ ಕೈಸಿ ಕುಂದ್ರಿಸ್ ತಂದ ಹಾಕ್ತಿದ್ನಲ್ಲ.
ಅಯ್ಯೋ ಜೋಕುಮಾರ, ಕುಂದ್ರಸ್ ತಂದ್ ಹಾಕದಿತ್ತಂದ್ರ ಇನ್ನ ಬಾಳ ಇತ್ತು. ನನಗೆ ಕೆಟ್ಟ ಉಳ್ಳಾಗಡ್ಡಿ ಮೋತಿ ಅಂದತಿ. ನಿನ್ನ ಮುಖ ನೋಡ್ಕೊ, ಕರಿ ಹೆಗ್ಗಣಾಗ್ಯದ.
ಅಲೇ ಇವನೋನ, ನನ್ಗೆ ಜೋಕುಮಾರ್ ಅಂತಿ? ಈ ಜೋಕುಮಾರ್ ಏನಂತಂದ ಹೊಲ್ದಕ್ ಹೋಗಿನ್ ತೋರಿಸ್ ನನ್ ನಿನಗ.
ನಡಿ ನಡಿ.
ಏನು ವೀರೇಶ, ಆರಾಮ?
ಏ ದೋಸ್ತ, ಆರಾಮದ್ನು ನೀ?
ಯಾಕೆ ಯಾಕೆ ಈ ಕಡೆ ಹೊಂಟ್ಬಿಟ್ರಲ್ಲ?
ಇಲ್ಲೇ ಹೊಲ್ದಾಗ ಹೊಂಟಿದ್ವಿ ದೋಸ್ತ. ಏನ್ ಆರಾಮಲ್ಲ?
ಹಾ, ಆರಾಮ್ ನೋಡಪ್ಪ, ನೀ ಆರಾಮಲ್ಲ?
ಏ ನಾನ್ ಆರಾಮದ್ನು ದೋಸ್ತ.
ಇವ್ರು ಯಾರು?
ನನ್ನ ಹೆಂಡ್ತು.
ಅಲ್ಲ, ಮದ್ವಿ ಮಾಡ್ಕೊಂಡು ಒಟ್ಟೆ ಹೇಳೇ ಇಲ್ಲಲ್ಲ ಮರ.
ಏ ದೋಸ್ತ, ಬಾಳ ಮಂದಿ ಹಿಂಗ ಕೇಳಿದ್ರು. ಮದ್ವೆ ಆಗಿದ್ದ ಕೊರೋನಾ ಟೈಮ್ದಾಗ ಬಿಟ್ಟಲ್ಲ, ಹಂಗಾಗಿ ಯಾರಿಗೆ ಹೇಳಕ್ ಆಗ್ಲಿಲ್ಲ ಬಾ ದೋಸ್ತ ನಿನ್ಗೆ.
ಹಾ ಹಾ, ಕೊರೋನಾ ಟೈಮ್ದಾಗ ಮದ್ವಿ ಮಾಡ್ಕೊಂಡೇನ?
ಹೌದ್ ಬಾ ದೋಸ್ತ, ಏನ್ ಮಾಡ್ತಿ, ಎಲ್ಲ ಕಟ್ಕೊಂಡ್ ಕೈಸಿ ಅನ್ಭವ್ಸಕತ್ ಬಿಟ್ಟಿವಿ.
ಅನುಭವ್ಸಕ್ಕೇನೈತಗ, ಅವನು ಆರಾಮ್ ಒಂದ್ ಐದಾರು ಲಕ್ಷ ರೂಪಾಯಿ ಉಳ್ಸ್ಕೊಂಡ್ ಮದ್ವಿ ಮಾಡ್ಕೊಂಡೆಪ್ಪ ಕೊರೋನಾ ಟೈಮ್ದಾಗ. ಹೇಳ ಕೇಳಕ್ ಬಿಡು, ಚಲೋ ಅದ್ರಿ ಅದ್ರಿಲ್ಲ.
ಏ ದೋಸ್ತ, ಎಲ್ಲ ನಿಮ್ಮಂತಾರ ಪುಣ್ಯವು.
ಏನಪ್ಪ, ಸಿಕ್ಕಾಗೊಮ್ಮೆ ಹಿಂಗಂದು ಬಗಣಿ ಗೂಟ ಇಟ್ಟು ಕೈಸ್ಬಿಡ್ದ ದೋಸ್ತರಿಗೆ. ಅಪ್ಪ ಬೇಕಾದ ನಿಮ್ಮಂತರ ಪಿನ್ನ.
ಅಣ್ಣ, ಇದೇ ಮಾತು ಹೇಳ್ಕೊತ ಕುಂದಿರ್ತೀರ ಮನೆ ಒಂದ್ ಚಾ ಕುಡಿ.
ಏ ಇಲ್ರಿ, ಮನೆಗೇನು ಬರಕಿಲ್ರಿ, ಕೆಲಸ ಐತೆ, ಒಕ್ಕಿನಿ ಒಕ್ಕಿನಿ.
ಏ ದೋಸ್ತ, ಹೆಂಗಂದ್ರೆ ಹೆಂಗು, ಬಾಳ್ ದಿನ ದೋಸ್ತ ಐತಿ ನಂದು ನಿಂದ.
ಇಲ್ಲ ಹಂಗ ಹಂಗ ಚಾ ಕುಡಿದು ಹೋಗತ್ರಿ ನೋಡ್ರಿ.
ಹಂಗಲ್ಲ, ಕೆಲಸ ಐತಿ, ಮತ್ತೆ ಯಾವಾಗಾರ ಬ ಈ ಕಡೆ ಬನ್ನಿ ಅಂದ್ರೆ ಬರ್ತೇನೆ ತಗೋ ಮನೆಗೆ.
ಏ ದೋಸ್ತ, ಬಾಳ್ ದಿನಕ್ ಬಂದಿದ್ದಿ, ನಾವ್ ಹೊಲ್ದಕ್ ಇವತ್ತೊಂದಿನ ಹೋಗ್ಲಿಕ್ಕೆ ಏನಾಗಿಲ್ಲ.
ಚಾ ಕುಡಿದು ಹೋಗತ್ರಿ ನಡ್ರಿ ಅಣ್ಣ.
ಏ ನಡಿ ಬಾ ದೋಸ್ತ, ಮನೆಗೇನ ಹೋಗಮ್ಮ.
ಇಲ್ಲ ನೋಡ, ನೀವು ಕೆಲಸ ಐತೆ, ಹೋಗಿ ಬಂದ್ಬಿಡ್ರಿ.
ಏ ದೋಸ್ತ, ಹಿಂಗಂದ್ರೆ ಹೆಂಗು, ದೋಸ್ತಕ್ಕಿಂತ ಹೆಚ್ಚಿಂದ ಐತೆ ನನ್ ಕೆಲ್ಸ.
ಕೆಲ್ಸ ಮತ್ ನಾಳೆ ಮಾಡಿದ್ರೈತಣ್ಣ, ಚಾ ಕುಡಿದು ಹೋಗತ್ರಿ.
ಹ್ಞೂ ಆಯ್ತಾಯ್ತು, ಮತ್ತೆ ಮನೆಗೆ ಹೋಗಿಂದ ಮತ್ತೆ ಜಲ್ದಿ ಬಿಡೋಕೊಳ ಪಿಂದಡಿ ಏನು.
ಏ ದೋಸ್ತ ಆಯ್ತ್ ಬಾರ ಹೋಗಮ್ ಬಾ, ಮನೆಗೇನ ಹೋಗಮ್ ನಡಿ ಮೊದ್ಲ.
ಹ್ಞೂ ಆಯ್ತು ಹೇಳ್ರಿ ಅಣ್ಣ, ಜಲ್ದಿ ಹೋಗತ್ರಿ.
ಹಾಂ ಬಾಯ್ ಆಯ್ತು.
ಏನಪ್ಪಾ ದೋಸ್ತ, ಮತ್ತೇನ ಮನ್ಯಾಗ ಎಲ್ಲಾರು ಆರಾಮಲ್ಲ?
ಎಲ್ಲ ಆರಾಮ. ನಿಮ್ಮ ಮನೆಗೆ ಎಲ್ಲ ಸರ್ ಆರಾಮ ಅದಾರಲ್ಲ?
ಎಲ್ಲಾರು ಆರಾಮದೇವಪ್ಪ.
ಏ ನಿಮ್ಮ ತಾಯಾರು ಇಲ್ಲಿ ಕಾಣಿಸೋಡ್ರಲ್ಲ?
ಇಲ್ಲೇ ಪಕ್ಕದ ಮನೆಗೆ ಹೋಗ್ಯಾರ.
ಹ್ಮ್ ಅಲ್ಲ ಹಾಂ
ಅಂದಂಗ ನಿಮ್ ತಮ್ಮ ಏನು ಓದಕತ್ತೇನೆ ಇವಾಗ?
ಅಂತ ಮಗಳು ಕಾಲೇಜಿಗೆ ಹೊಂಟಾನ.
ನಿಮ್ ತಂಗಿದ್ ಮದ್ವೆ ಮಾಡಿ ಕೊಟ್ರೇನ?
ಎಲ್ಲ ಮದುವೆ ಹೆಣ್ಮಕ್ಳದೆಲ್ಲ ಮದುವೆ ಆಗಿ ಗೊತ್ತ.
ಹ್ಮ್.
ಈಗ ನಾನು ನಮ್ಮ ತಮ್ಮ ಅಷ್ಟ ಹೋಗುತ್ತೆ, ಮತ್ತು ನೀನಂತ ಹೇಳಾರ್ದ ಗಪ್ಪನ ಮಾಡ್ಕೊಂಬಿಟ್ಟಿ.
ಏನ್ ಮಾಡಮ್ಮ ದೋಸ್ತ, ಅದೇ ಕೊರೋನಾ ಟೈಮ್ದಾಗ ಯಾಕಡೆ ಹೊರಕ್ ಬಿಡ್ಲಾರ್ದಂಗ ಆಗಿದ್ರಲ್ಲ.
ಬೇಷ್ ಮಾಡಿದ ಸಿಕ್ಕಿದ್ದ ಟೈಮ್ ಅಂದ್ ಹಾಕಿ ಜಡದು ಬಿಟ್ಟಿರಿ. ನಾನು ಆದ್ರೂ ಹುಷಾರದಿ. ನಾನು ಅವಾಗ ಮಾಡ್ಕೊಂಬಿಟ್ಟು ಬಿಡಪ್ಪ. ನಾನು ಐದಾರು ಲಕ್ಷ ರೂಪಾಯಿ ಉಳಿಸಿದ್ ನೋಡಿ ಹಂಗೆ ಮಾಡಿ. ಭಾರಿ ಹುಷಾರ್ ಸ್ವಾಮ ನೀನು. ಆದ್ರೆ ಹೆಂಗ ತಗೊಳು ಮಗ, ಒಟ್ಟ ನಗ್ಗಣಿಕೆ ಇಲ್ಲ ಏನಿಲ್ಲ, ಒಟ್ಟ ಫೋನ್ ಹಚ್ಚೋದಿಲ್ಲ ಏನಿಲ್ಲ.
ಏ ದೋಸ್ತ, ನಂಬರ್ ಎಲ್ಲ ಹೋಗ್ಬಿಟ್ಟವ.
ಗೊತ್ತಾ, ನಗ್ನಾಗಿನ ನಂಬರ ಇರಂಗಿಲ್ಲ. ಯಾವ ಹುಡ್ರು ಲಗ್ನ ಆಗಿರ್ತಾರ, ನಂಬರನ ಇರಂಗಿಲ್ಲ.
ಹೆಂಗ್ ತಿಳ್ಕೊಬಿಡು ದೋಸ್ತ, ಮೊನ್ನೆ ತಗೊಂಡಿನಿ ಹೊಸ ಫೋನ್ ಇಪ್ಪತ್ತೈದು ಸಾವಿರ ಕೊಟ್ಟೆ.
ಹಾ ಇಪ್ಪತ್ತೈದು ಸಾವಿರ ಕೊಡ್ತಗ, ನೀ ಎಷ್ಟ ಕೊಡ್ತಗ ಈಗ
ಇಲ್ಲ ಮೊದ್ಲಿಂದ ಕಳೀತದ ಎಲ್ಲಾರ ನಂಬರ್ ಅದ್ರ ಫೀಡ್ ಅದು ಹೋಗ್ಬಿಟ್ಟು ದೋಸ್ತ.
ಎಲ್ಲ. ಈಗ ಒಂದೇ ಈಗ ನಂಬರ್ ತೊಗೊಂಡ್ರ ಹಚ್ಚಂಗಿಲ್ಲ, ಗೊತ್ತಿರೋ ನಮ್ಗ. ಎಲ್ಲಿ ದೋಸ್ತರ ಮಗ ಅದು ಹೆಂಗಾತ ಇದು ಹೆಂಗಾತ ಅಂತ ಕೇಳ್ಕೊಂತ ಕುಂದಿರ್ತಾರಂದ ಫೋನ ಹಚ್ಚಂಗಿಲ್ಲ.
ಏ ಹಂಗೇನ್ ತಿಳ್ಕೊಬೇಡ ದೋಸ್ತ, ನಿನ್ಕಿಂತ ಹೆಚ್ಚಿಂದ ಐತೆನ ಈಗ ದೋಸ್ತ.
ಹ್ಮ್
ನಿನ್ ನಂಬರ್ ಹೊಡೆದ್ ಫೀಡ್ ಮಾಡಿ ಅದ್ರಾಗ.
ನಂಬರ
ಹಾ
ಹ್ಮ್ ಇದ ನೋಡ್ ನನ್ನ ನಂಬರ.
ಏ ತೆರ್ಬೈ, ಎಂದನ ಮನುಷ್ಯರ ನೋಡಿದ್ಯಲ್ಲ, ಬಾಯಿ ತೆರ್ಕೊಂಡ್ ನಿಂತ್ಕೊಂಡ್ಬಿಡುತ್ತಾಳ. ಹೋಗ, ನಮ್ ದೋಸ್ತ್ ಬಾಳ್ ದಿನಕ್ ಬಂದನ, ಚಾಪ ಮಾಡ್ ಹೋಗ ಒಂದ್ ಸ್ವಲ್ಪ.
ಮಾಡ್ತೀನಿ ನಮ್ ಚಾ, ಹಂಗ್ಯಾಕ್ ಮಾಡ್ತಿ? ಭಾಳ ದಿನ ಮೇಲೆ ಬಂದಾರ ಮಾತಾಡ್ಸಲ್ಕ, ಮೊದ್ಲು ಮಾತಾಡ ಆಮೇಲೆ ಮಾಡ್ತೀನಿ ಚಾ.
ಆರಾಮ ಆಯಮ್ಮ?
ಆರಾಮಪ್ಪ, ಆರಾಮದರ?
ಹಾ ಆರಾಮ್ ನೋಡಿ ಅಮ್ಮ.
ಯಾರು ನಿಮ್ಮದೇವ?
ಯವ್ವ, ನಮ್ ದೋಸ್ತ ಬೇ, ನಮ್ ಹಾ ನಮ್ ಶಾಲಿ ಹುಡುಗ.
ಹೌದಾ?
ಹಾ, ಅವನ ನಾನು ಒಂದ ತಕ್ಕ ಕಲ್ತಿದ್ವಲ್ಲ, ಬಾಳ್ ದಿನಕ್ ಬಂದ ಮನೆಗೇನೋ ಹೋಗಿ ಬರಂಬಾಪ ಅಂತಂದ್ ಕರ್ಕೊಂಡ್ ಬಂದಿ ನೋಡ.
ಅವನು ಹಾಂ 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 ದೇಶ ಆರಾಮದಿರ ಮುಜ?
ಹಾ ಆರಾಮ್ ನೋಡಿ ಅಮ್ಮ.
ಮನ್ಯಾಗ ಎಲ್ಲಾರು ಆರಾಮದಾರ?
ಹಾ ಎಲ್ಲ ಸರ್ ಆರಾಮ್ ಅದಾರಮ್ಮ.
ಹಾಂ, ದೇಶ ತಪ್ಪ ಆರಾಮಿದ್ರ. ಈಗ ಅವರು ನೀವು ಸಾಲಿ ಕಲ್ತ್ರಿ ಬಂದಾನಲ್ಲ?
ಹಾ
ಹ್ಞೂ ನಮ್ಮ
ಹಾಂ ಹಾಂ, ಬಂದ್ರು ಬೇಷಾತಪ್ಪ. ಅಮ್ಮ ನಿನ್ನ ಕಡೆ ಒಂದು ಸ್ವಲ್ಪ ದಾರಿ ಬಾ.
ಯವ್ವ, ಇಲ್ಲೇ ಹೇಳ ಏನೈತಿ?
ಅಯ್ಯ ಅಯ್ಯ, ಅಲ್ಲಿ ಹೊರಗೆ ಹೇಳ್ತೀನಿ ಬಾ ಬಾ,
ಹೋಗ್ ಹೋಗ,
ನಡಿ.
ಹೊರಗೆ ಹೇಳ್ತೀನಿ ಬಾ.
ಏನ್ರ ನಿಮ್ ನಿಮ್ಮ ಏನಾರ ಮಾತಾಡೋ ಎಲ್ಲ ನಮ್ಮ ಮುಂದೆ ಹೇಳ್ತಾರ. ಹ್ಞೂ
ಮತ್ತೇನು ಆರಾಮಲ್ರಿ?
ಹಾ ಆರಾಮ್ ನೋಡ್ರಿ.
ಯಾಕೆ ತಳ ಮೋತಿ ಮಾಡಿ ಮಾತಾಡ್ತಾರ ನಮ್ಮ ಕಡೆ ನೋಡಲ್ಲ ಏನ್ರಿ?
ಏ ಹಂಗೇನಿಲ್ರಿ.
ಹ್ಞೂ ಹಂಗೇನಿಲ್ಲ ಸರ್, ಒಂದು ನಂಬರ್ ಕೊಡ್ರಿ ನಿಮ್ದು, ಮಾತಾಡಕ್ಕಾಗ್ತದೆ. ಆರಾಮಿದ್ರೆ ಹಂಗೆ ಅಷ್ಟೇ.
ನಿಮ್ಮ ನಿಮ್ಮ ಗಂಡನ ಕೈ ಕೊಟ್ಟೇನ್ರಿ ನಂಬರ್, ಮತ್ತೆ ನಿಮ್ಮ ತಲೆ ಹಾಕ್ರಿ. ಅವ್ರ ಅವ್ರ ಕಡೆ ಇರ್ತ್ರಿ, ಹಂಗೇನ್ರ ಇದ್ದಾಗ ಫೋನ್ ಹಚ್ಚುತ್ತಾರ ತಗೋರಿ ನಿಮ್ಮ ಗಂಡ.
ಅಲ್ಲ ಬೇ ಯವ್ವ, ಇಲ್ಲಿಗೆ ಯಾಕೆ ಕರ್ಕೊಂಡ್ ಬಂದಿ ನನ್ನ? ಅಲ್ಲೇ ಹೇಳ್ಬೇಕಲ್ಲ.
ಅಲ್ಲ, ಅಲ್ಲೇ ಹೇಳಕ್ಕ ಹೇಳೋ ಮಾತಲ್ಲವು. ಈಗ ನಾವು ಆತ ಸಾಲಿ ಕಲ್ತೀವಿ ಅಂತ ಕಿಸಿ ಆತನ ಮೊನ್ನೆ ಲಗ್ನ ಆಗೈತಪ್ಪ. ಮನ್ಯಾಗ ಅರದಕ್ಕಿ ಸಸಿ ಅದ. ಆಕೆ ಆ ಹುಡುಗನ ಕರ್ಕೊಂಡು ಮನೆಗೆ ಬಂದಿದ್ದೆ ನೀನು?
ಬೇ ಯವ್ವ, ಹಂಗೇನಿಲ್ಲ, ಅವನು ನಾನು ಒಂದ ತಕ್ಕ ಶಾಲಿ ಕಲ್ತೀವಿ.
ಆ
ಅವನ್ ಗುಣ ನನ್ಗೆಲ್ಲ ಗೊತ್ತೈತಿ, ಹೆಂಗೈತೇನಂತಂದ.
ಅಯ್ಯ
ಬಾಳ್ ದಿನಕ್ ಬಂದನಂತಂದ್ ಮನಿಗ್ ಕರ್ಕೊಂಡ್ ಬಂದ್ನೆ, ಏನಾತ್ ಈಗ?
ಅಯ್ಯ ಅಯ್ಯ, ಏನಾತ? ಆಕೆ ಹಂಗದ ನನಗೆ ಗೊತ್ತಿಲ್ಲ. ನಿನ್ನ ಹೆಂಡ್ತಿ ಗುಣ ಹೆಂಗೈತೆ ಅನ್ನೋದು ನಿನ್ಗೆ ಗೊತ್ತೈತೆ? ಗೊತ್ತಿಲ್ಲ. ಅವ ಹೆಂಗದ ನನಗೆ ಗೊತ್ತಿಲ್ಲ. ನಿನ್ನ ಹೆಂಡ್ತಿ ಹೆಂಗದ ಅನ್ನ ಅವನ ಮನ್ಸು ಹೆಂಗಾತೈತೆ, ನಿನ್ನ ಹೆಂಡ್ತಿ ಮನ್ಸು ಹೆಂಗಾತೈತೆ. ನಿಮ್ಗೆ ಕರ್ಕೊಂಬರ್ಬಾರ್ದು ಮನೆಗೆ, ಅಲ್ಲೇ ಹೊರಗ.
ಬೇಯವ್ವ, ಅವನು ನಮ್ ದೋಸ್ತ ಇದ್ದಾನ, ಇಬ್ರು ಒಂದ ತಕ್ಕ ಶಾಲಿ ಕಲ್ತೀವಿ. ಅವ್ನ್ ಹೆಂಗೈತಾನ ಅನ್ನೋದು ನನ್ಗ್ ಗೊತ್ತೈತಿ.
ಅಯ್ಯೇ ನಡಿಯಪ್ಪ, ಎಲ್ಲಿದ್ದೀನಿ ನೀನು? ಇನ್ನೇನು ಕರ್ಕೊಂಬರ್ಬೇಡ. ನಿನ್ನ ಹೆಂಡ್ತಿ ಗುಣ ಹೆಂಗೈತೆ ಅನ್ನೋದು ನಂಗೆ ಗೊತ್ತೈತೆ, ಅವನ ಗುಣ ಹೆಂಗೈತೆ ಅನ್ನೋದು ಗೊತ್ತೈತೆ ನಿನಗೆ? ಯಾಕೆ ಗೊತ್ತಾಗಲ್ಲ?
ಏ ಬೇಯವ್ವ, ಹೆಂಗನ ಇರ್ಲಿ, ಇನ್ನೊಮ್ಮೆ ಇಂಥವೆಲ್ಲ ನನ್ಗೆ ಹೇಳಕ್ ಹೋಗ್ಬೇಡ ನೋಡಣ.
ನಡಿ ಪ್ಯಾಲಿ, ನೀನು ಶಾಣೆ ಅದೀನಿ ಹಳೆ ಪ್ಯಾಲಿ.
ಆತ್ ತಗ ಬರ್ತೀಂತ. ಇಲ್ಲ ಇಲ್ಲಿ ನಮ್ಮ ದೋಸ್ತನ ಕಡೆ ಬಂದಿದ್ದೆ, ಏನಿಲ್ಲ ಹಂಗ ಸುಮ್ಮ ಮಾತಾಡ್ಕೊಂಡು ಹೋಗಿ ಬಂದೆ. ಆಯ್ತು, ನಾ ಹಿಂದಡೆ ಫೋನ್ ಹಚ್ಚುತ್ತ. ಹಾಂ ಸರಿ.
ಏ ದೋಸ್ತ, ಯಾರ್ದ ಫೋನ್?
ನಮ್ಮ ಮನೆಯಿಂದ ಫೋನ್ ಮಾಡಿದ್ರು ದೋಸ್ತ, ಹೋಗ್ಬೇಕಂತ ಏನೋ ಕೆಲಸ ಐತಂತ ಬರ್ತೀನಿ ತೋನ.
ಹ್ಮ್
ಏನು
ಏ ತಡಿಯ ದೋಸ್ತ, ಕುಂತ್ಗ ಒಂದ್ ಸ್ವಲ್ಪ, ಬಾಳ್ ದಿನಕ್ ಬಂದಿದ್ದಿ, ಚಾಪ ಕುಡ್ದೋಗಂತಿ.
ಇಲ್ಲಿಲ್ಲ, ಈಗ ನಾ ಎರಡು ಮತ್ತೆ ನಾ ಇನ್ನೊಂದ್ ಎರಡು ದಿನ ಬಿಟ್ಟು ಈ ಕಡೆ ಬರ್ತೀನಿ, ನಂದು ಕೆಲಸ ಐತಿ ಇಲ್ಲಿ. ಬಂದಾಗ ಗ್ಯಾರಂಟಿ ಮನೆ ಕಡೆ ಬರ್ತೀನಿ. ಈಗ ಬರ್ತೀನಿ ಏನು?
ಅಲ್ಲೋ ದೋಸ್ತ, ಭಾಳ ದಿನಕ್ಕೆ ಬಂದಿದ್ದೀವಿ, ಒಂದ್ ಸ್ವಲ್ಪ ಚಾವನ್ ಕುಡ್ಕೊಂಡ್ ಹೋಗ, ಹಂಗ ಹೊಂಟಿಯಲ್ಲ.
ಇಲ್ಲ, ಇಲ್ಲ ತಗೋ, ಬರ್ತೀನಿ ತಗೋ, ಇನ್ನೊಂದ್ ಎರಡು ದಿನದ ಒಳಗೆ ಬರ್ತೇನೆ.
ಸರಿ ನಡಿ.
ಹ್ಞೂ, ಮತ್ತೆ ಎರಡು ದಿನದಾಗ ಬರ್ತಾ ಅಂದಿಲ್ಲ, ಏನಾಯ್ತು? ಹ್ಞೂ, ಮತ್ತೇನು? ಹ್ಞೂ, ಹೌದು. ಹ್ಞೂ, ಮತ್ತೆ ನಡ್ಸಿ ಎಲ್ಲಿದ್ದೀಗ? ಹ್ಞೂ
ಅಲ್ಲ, ಚಾರ್ಜ್ ಇಟ್ಟು ನಾವ ನೀನು ಆಯ್ತು ಆತು ಎರಡು ದಿನದಾಗ ಗೊತ್ತು ನನ್ನ ಏನು ಯಾರು?
ಹಚ್ತೀನಿ ತಗೋ ಚಾರ್ಜರ್. ಹಂಗ್ಯಾಕೆ ಮಾಡುತ್ತಿದ್ದಿ? ಹೋಗಿ ಕುಂದ್ರ ಹೋಗು ಒಂದ್ಸಲ ಮುನಿಗೆ.
ಹಾಂ.
ಹಚ್ತೀನಿ ತಗೋ ಚಾರ್ಜರ್.
ಹೌದು, ನಾನು ಕುಂದಿರ್ತೀನಿ ಮತ್ತೆ.
ಕುಂದ್ರ ಹೋಗು, ಹಚ್ತೀನಿ.
ಚಲೋ ಇದೆ ಹಂಗಾರ. ಚಾರ್ಜ್ ಇಟ್ಟು ನಾವ ಇದ್ರ ತಾನಾ ಹ್ಞೂ ಹಾ ಹ್ಞೂ ಅಂತ ಅನ್ಕೇಸಿ.
ಏನ್ ಬೇಯವ, ಮತ್ತೇನ್ ಸುದ್ದಿ ಹೊತ್ಕೊಂಡ್ ಬಂದಿ?
ಏಯ್, ಮತ್ತೆ ಸುದ್ದಿ ಮಂದಿ ಅಂತಿದ್ದಲ್ಲ ಬಿಡಿ ಬಿಡಿಯ. ನೀನು ಫೋನ್ ಹಚ್ಕೇಸಿ ಹೊರಕ್ಕೆ ಹೋಗಿದ್ದೆ, ಆಕೆ ಆ ಹ್ಞೂ ಆ ಹ್ಞೂ ಅಂತ ಅನ್ಕೇಸಿ ಹ್ಞೂ ಯಾವಾಗ ಬರ್ತದೆ ಅಂತ ಅನ್ಕೇಸಿ ಫೋನಾಗ ಮಾತಾಡಕತ್ತಿಲ್ಲ ನೀನು ಬಿಡುಗುಡಿಯೇನೆ.
ಹೋಗ್ಗ ಇವನವನ, ಆಕಿ ತಮ್ಮ ಮನೆಯವ್ರು ಯಾರು ಕೂಡ ಮಾತಾಡ್ತಿರ್ತಾಳ, ಬರೇ ಅನುಮಾನ ಆತಲ್ಲ ಬೇ ನಿಂದೆ.
ಅಯ್ಯ ಅಯ್ಯ, ನೀನ ಕೋಡಿ, ನೀನೇ ಕೆಣದ ಕೋಡಿ. ಅಲ್ಲ, ನನ್ನ ಮಾತು ದರ್ಕಾರಿಲ್ಲ, ತಾಯಿ ಮಾತು ಕೇಳಿದವ ನಾಯಿ ಬಟ್ಟೆ ಅಂತ. ಮಸಪ್ಪ ನಾನು ಏನು ಮಾತು ಕೇಳ ನೀನು ಗಣೇಶ್ ಮೇಲೇನೆ.
ಹೋಗ್ಗ ಇವನವನ, ಬರೇ ಇಂಥವ ಹೇಳ್ತಾ ಇರ್ತಾಳ ನಮ್ಮ ಅವ್ವ ಯಾವಾಗನಾಗ್ಲಿ. ನಿನ್ ಮಾತ್ ಕೇಳ್ರ ಆತ್, ನಾ ಉದ್ದಾರ ಆದಂಗ. ಹೋಗ್ ಹೋಗ, ಇನ್ನ ಹಳೆ ಕಾಲದಾಗ ಇದ್ದಿದ್ ನೀನು.
ಅಯ್ಯ ಅಯ್ಯ ಅಯ್ಯ, ಹೊಸ ಕಾಲ್ದ ಆಗ್ತೈತ. ನನ್ನ ಮಾತು ಕೇಳಿದ ಸುದ್ದ ಆಗ್ತೈತೆ ನೀನು ಬಾಳ್ಯಾವ ತಲೆ ಕೆಟ್ಟವನೆ, ಹಳೆ ತಲೆ ಕೆಟ್ಟವನೆ. ತಾಯಿ ಮಾತು ಕೇಳಿದವ ನಾಯಿ ಬಟ್ಟೆ ಅಂತ. ಮತ್ತಪ್ಪ ನಾನು ಹೇಳೋದು ಕೇಳು. ಅರಿಗೇಡಿ ಹಳೆ ಅರಿಗೇಡಿ.
ಸೌಂದರ್ಯ, ಸೌಂದರ್ಯ, ಹ? ಸೌಂದರ್ಯ, ಯವ್ವ ಬೇ, ಯವ್ವ.
ವಾವ್.
ಸೌಂದರ್ಯ ಕಾಣವಳ ಬೇ.
ಆಕೆ ಕೊಡಲ್ಲಪ್ಪ. ಬ್ಯಾಗ್ ನೋಡಾಕಿದ
ಹ?
ಬ್ಯಾಗ್.
ಯವ್ವ, ಬ್ಯಾಗ್ ಇಲ್ಲ ಬೇ.
ಬ್ಯಾಗ್ ಇರಲ್ಲ ಅಂದ್ರೆ ನಿನ್ನೆ ಮಧ್ಯಾಹ್ನದಾಗ ಬಟ್ಟೆ ತುಂಬ್ತದ್ಲ ಆಕಿ. ಬಟ್ಟೆ ತುಂಬ್ತದ್ಲ ಆಕಿ. ಮಾನ್ಯ ಅವ್ನು ಕರ್ಕೊಂಬಂದಿದ್ಯಲ್ಲ, ಬಟ್ಟೆ ತುಂಬ್ತದ್ ನಿನ್ನ ಮಧ್ಯಾಹ್ನದಾಗ ಮಾನ್ಯ ಕರ್ಕೊಂಬಂದಿದ್ಯಲ್ಲ ಅವನ. ಅವನಿಂದ ಹೋಗಿ ಅಲ್ವ ಆಕಿ. ನನ್ನ ಮಾತು ಕೇಳ್ತಿದ್ಯಾ ನೀನು? ನಿಂದು ಬರೇ ಇದಾವ ಇದೇ ಮಂದಕ್ಕೆ ಅನುಭವ ನೋಡು, ಇದೇ ಮಂದರ ಜಡ ಹಾಕತ್ ನೋಡ ಅಂದಲ್ಲ. ಮುಕ್ಕಳಿಸಿ ತೋ ನೀನ ಬಿಟ್ಟು ಗುಡಿಯಾನೆ, ಹಳೆ ಬಿಟ್ಟು ಗುಡಿಯಾನೆ. ಆ ಏ ಎಂಟ್ರಂದ್ರ ಬೆಲ ಕೊಡ್ತೀರಪ್ಪ, ಲಟ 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 ಲಟ. ಈಗ ಬಾಳ್ಗಳು ಕುಂದ್ರ ಕಿಸ್ಕೊಂಡು ಬಿಟ್ಟು ಕೊಡುದು ಬಾ.
ಅಲ್ಲ ಬೇ ಯವ್ವ, ಇವನು ದೋಸ್ತ ಅಂತ ನಂಬ್ ಕರ್ಕೊಂಡ್ ಬಂದ್ ನಾನು.
ಆ ಮತ್ತೆ ನನ್ನ ಬೇಜಲ್ಲಪ್ಪ ಈ ಮಾತು ಅಂದ್ರ ನೋಡವ. ಮತ್ತೆ ಇನ್ನೇಮ್ಮ ಮಾತಾಡಬೇಡ ಅಂದಲ್ಲ, ಈಗ ಮುಕ್ಕಳೇಶಿಯ.
ಅಲ್ಲ ಬೇ, ಈ ಸುಳ್ ಮಗ ಉಣ್ಣ ಗಂಗಾದಾಗ ಹುಚ್ಚೋಯ್ತೇನಂತ ನನ್ಗೆ ಹೆಂಗ್ ಗೊತ್ತಿತ್ತೆ?
ಆ ಈಗ ಮುಕ್ಕಳೇಶಿ ಅಂತ ತಾಯಿ ಮಾತು ಕೇಳಿಯಪ್ಪ. ನಮ್ಮ ಒಳ್ಳೇದು ಮತ್ತೆ ಈಗ ಹೆಂಗಾತ್ ನೋಡು.
ಹೋಲ್ ಬಿಡು ಬೇ ಯವ್ವ, ಈಗ ಏನ್ ಮಾಡಮ್ಮ ಹೇಳ.
ಆ ಈಗ ಏನ್ ಮಾಡ್ತೀನಿ? ಮುಕ್ಕಳೇಶ್ ಅಂತ ಹೋಗು. ತಾಯಿ ಮಾತು ಕೇಳಿದೇನ? ಕರ್ಕೊಂಬರ್ಬಾರ್ದಪ್ಪ ದೋಸ್ತರು ನಮ್ಮ ಮನೆಗೆ, ಅಲ್ಲೇ ಹೊರಗಡೆ ಇರ್ಬೇಕಂದ್ರೆ ಬೇ ನಿನ್ಗೇನು ಗೊತ್ತಾಯ್ತ ಅಂತ ಅಂದೆ. ನನ್ನ ಮಾತು ಕೇಳಿದೆ ನೀನು? ಆ ಕೇಳ್ದೇನಂತ ತಾಯಿ ಮಾತು ಕೇಳ್ದ ನಾಯಿ ಬೆಟ್ಟ ಅಂತ ಏನು ಮೊದಲ ಅಂದಿದ್ನಿಲ್ಲ. ಈಗ ಉಣ್ಣು ಎರಡು ಕೈ ಉಗ್ಗಿ ಬೇಷ ಸುಣ್ಣ ಬಡ್ದು ಗುಟ ಬಡ್ದು ಹಾಲು ನೋಡಿ.